ವಿಧಾನಸಭೆ ಕಲಾಪದಲ್ಲಿ ಸಂಪುಟದಿಂದ ರಾಜಣ್ಣರನ್ನ ವಜಾ ಮಾಡಿದ್ದರ ಬಗ್ಗೆ ಸದ್ದು ಜೋರಾಗಿತ್ತು. ಇವತ್ತು ಕಲಾಪದ ಆರಂಭದಲ್ಲಿಯೇ ರಾಜೀನಾಮೆ ವಿಚಾರ ಪ್ರಸ್ತಾಪ ಆಯಿತು. ರಾಜಣ್ಣ ರಿಸೈನ್, ಆ ರಾಜಣ್ಣ ಅವರನ್ನ ವಜಾ ಮಾಡಿದ್ದರ ಬಗ್ಗೆ R Ashoka ಪ್ರಸ್ತಾಪ ಮಾಡ್ತಾರೆ. ಅಧಿವೇಶನದ ವೇಳೆನೇ ರಾಜಣ್ಣ ಅವರನ್ನ ಸಂಪುಟದಿಂದ ಕಿತ್ತು ಹಾಕಿರುವುದು ಯಾಕೆ? ಸಿಎಂ ಉತ್ತರ ಕೊಡಲೇಬೇಕಿದ್ದಕ್ಕೆ ಅಂತ ಹೇಳಿ ವಿಪಕ್ಷ ನಾಯಕ ಅಶೋಕ್ ಹೇಳ್ತಾರೆ. cm siddaramaiah ಬಂದ ಮೇಲೆ ಹೇಳ್ತಾರೆ ಅಂತ ಹೇಳಿ ಸ್ಪೀಕರ್ ಮಾತಾಡ್ತಾರೆ. ಆಗ ಸಿದ್ದರಾಮಯ್ಯನವರು ಇರಲ್ಲ ಅಲ್ಲಿ, ಅವ್ರು ಬರಲ್ಲಪ್ಪ, ಬಂದು ಉತ್ತರ ಕೊಡ್ತಾರೆ ಇದಕ್ಕೆ ಅಂತ ಸ್ಪೀಕರ್ ಹೇಳ್ತಾರೆ. ಸ್ಪೀಕರ್ ಅವರ ಮಾತಿಗೆ ಪ್ರತಿಪಕ್ಷ ಸದಸ್ಯರು ಆಕ್ಷೇಪವನ್ನು ರೈಸ್ ಮಾಡ್ತಾರೆ. ಅಧಿವೇಶನ ಆಗ್ತಾ ಇದೆ ಸ್ವಾಮಿ, ಬೇರೆ ಟೈಮ್ ಆಗಿದ್ರೆ ಇದು ಕೇಳಕ್ಕೆ ಬರ್ತಾ ಇಲ್ಲ ನಾವು, ಸೆಷನ್ ನಡೀತಾ ಇದೆ, ಈ ಥರದ ಘಟನೆ ನಡೆದಿದೆ, ಯಾಕೆ ಅಂತ ಉತ್ತರ ಕೊಡಬೇಕಲ್ವಾ, ಅವರೊಬ್ಬರು ಮಿನಿಸ್ಟರ್ ಇದ್ದಾರೆ, ತಪ್ಪು ಕೇಳ್ತಾ ಇದ್ದೀವ ನಾವು ಅಂತ ಅಶೋಕ್ ಅವರು ಕೇಳ್ತಾರೆ. ಸಿಎಂ ಉತ್ತರ ಕೊಡಲೇಬೇಕು ಅಂತ ಬಿಜೆಪಿಯವರು ಆಗ್ರಹ ಮಾಡ್ತಾರೆ. ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ರಾಜಣ್ಣ ಅವರು ಹೇಳಿದ್ದಾರೆ, ಪಿತೂರಿಯಾಗಿದೆ ಇದರಲ್ಲಿ ಅಂತ ರಾಜಣ್ಣ ಹೇಳ್ತಾ ಇದ್ದಾರೆ. ರಾಜಣ್ಣ ವಜಾಗೊಂಡ ಬಳಿಕನೇ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು, ನಮಗೆ ಉತ್ತರ ಬೇಕು ಅಂತ ಸುರೇಶ್ ಕುಮಾರ್ ಕೂಡ ಕೇಳ್ತಾರೆ.
ನಿಮಗೆ
ಇಂಟರ್ನಲ್ ಹೆಂಗಾಗತ್ತೆ ಸರ್?
ಸದನದ ನಮ್ದು ಕರ್ತವ್ಯ ಆದ ತಕ್ಷಣನೇ ಒಬ್ಬ ಮಂತ್ರಿ ಅವ್ರನ್ನ ವಜಾ ಆದ ತಕ್ಷಣನೇ ಈ ಸದನ ನಡೀತಾ ಇದೆ. ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ. ಯಾಕಂದ್ರೆ ಸದನ ನಡೀಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು. ಹೇಳೇ ಇಲ್ಲಲ್ಲ.
ಅದೀಗ ಮುಖ್ಯಮಂತ್ರಿ ಬಂದಾಗ ಹೇಳ್ತಾರೆ, ಅವ್ರು ಬರ್ತಾರಲ್ಲ.
ಅಲ್ಲ ಅಲ್ಲ, ಬಂದಾಗೆಲ್ಲ ಹೇಳ ಹಂಗಾಗಲ್ಲ ಸರ್. ಹಂಗ ನೋಡಿ, ಮುಖ್ಯಮಂತ್ರಿ ಬಂದಾಗ ಅಧಿವೇಶನ ನಡ್ಸಕ್ಕಾಗುತ್ತಾ?
ಆಗಲ್ಲ ಆಗಲ್ಲ ನೋಡಿ, ಇದು ಇಂಟರ್ನಲ್ ಮ್ಯಾಟರ್.
ನೋಡಿ, ಹಂಗ ನೋಡಿ, ಇಲ್ಲ, ಇದು ಬಹಳ ಇಂಪಾರ್ಟೆಂಟು.
ಇದರಲ್ಲಿ ನಿಮ್ಗೆ
ಇಂಟರ್ನಲ್ ಹೆಂಗಾಗತ್ತೆ ಸರ್? ಇಂಟರ್ನಲ್ ಮ್ಯಾಟರ್ ಹೆಂಗಾಗತ್ತೆ
ಇಲ್ಲ,
ಮತ್ತೆ
sir? Sir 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 sir
Rahul Gandhi ಅವರು ಬೆಂಗಳೂರಿಗೆ ಬಂದು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಈಗ ಸರಿ,
sir
ಇದಕ್ಕೆ ಸತ್ಯ ಏನ್
ಈಗ
ಲೀಗಲ್ ಆಗಿ ಹೇಳಿ.
ರಾಜಣ್ಣ ಬಹಿರಂಗ ಪಡಿಸಿದ್ದಾರೆ, ಅದರ ನಂತರದಲ್ಲಿ ರಾಜೀನಾಮೆ
ನೋಡಿ, ನಾನು ಹೇಳುದು ಕೇಳಿ, ನಿಮ್ಗೆ ಕೂಡ
sir sir
ತೆಗೆದುಕೊಂಡಿರ್ತಕ್ಕಂಥದ್ದು
ಚೆನ್ನಾಗಿ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ಯಾವ ಕಾರಣಕ್ಕೆ
ಇಂಟರ್ನಲ್ ಮ್ಯಾಟರ್ ಅಲ್ಲ ಇದು ಖಂಡಿತ.
I am sorry, I am very sorry.
ಅವ್ರನ್ನ ವಜಾ ಮಾಡಿದ್ರಿ ಅನ್ನುವಂಥದ್ದನ್ನ
ಯಾವ
ಆಯ್ತು, ಅದು ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿ, ಅವ್ರು ಬರ್ತಾರೆ.
ಮುಖ್ಯಮಂತ್ರಿಗಳು ಹೇಳಿ, ಯಾವ ಕಾರಣಕ್ಕೆ ವಜಾ ಮಾಡಿದ್ರಿ ಅಂತ.
ಈಗ
ಮತ್ತೆ ಅವರು ಮಾನ್ಯ ಅಧ್ಯಕ್ಷರೇ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಕ್ವಶನ್ ಅವ್ರಾಗ
ಅವರು ಹೊರಗಡೆ ಏನ್ ಹೇಳಿದಾರೆ ಅಂದ್ರೆ, ಇದರಿಂದ ಒಂದು ಷಡ್ಯಂತ್ರ ಇದೆ, ಒಂದು ಪಿತೂರಿ ಇದೆ ಅಂತ ಹೇಳಿದಾರೆ.
ಅದನ್ನ ನೋಡಿ,
ಯಾರು ಪಿತೂರಿ ಮಾಡಿದ್ರು?
ಬೇಡ ಅನ್ನೋದಲ್ಲ.
ಮಧ್ಯಾಹ್ನ 3 ಗಂಟೆಗೇನೆ ಚೀಫ್ ಸೆಕ್ರೆಟರಿ ಲೆಟರ್ ಬಂದಿದೆ, ಅವರ ರಿಮೂವ್ ಮಾಡಿದೀವಿ ನಾವು ಅಂತ.
ಆಯ್ತು, ಎಲ್ಲ ಗೊತ್ತಿದೆಯಲ್ಲ ಎಲ್ಲರಿಗೂ. ಲಾ ಮಿನಿಸ್ಟರ್ ಅವರೇ, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್
ಹಾಗಿರುವಾಗ how can the house be kept under dark?
ಕತ್ತಲಲ್ಲಿ ಇಡಬೇಡಿ ಸದನನ.
ಆಯ್ತು, ಮುನ್ನೆ ಆಯ್ತು, ಅವ್ರು ಮಾತಾಡ್ಲಿ.
ಅಲ್ಲ, ಬೆಳಕಿದೆ, ಗೊತ್ತಾಯ್ತು, ಆ ಬೆಳಕಲ್ಲ.
ಈಗ ನೀವು ಕೂತ್ಕೊಳ್ಳಿ, ಅವ್ರು ಎಬ್ಬಿಸಿ ಸ್ವಲ್ಪ ಕೂತ್ಕೊಳ್ಳಿ.
ನಮ್ಗೆ ಗೊತ್ತಿಲ್ಲ ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನಾವು ಕತ್ತಲಲ್ಲಿದ್ದೀರಿ, ನಾವು ಪೇಪರು ಟಿವಿ ನಂಬಲ್ಲ, ನಾವು ಸದನಕ್ಕೆ ಇವರೇ.
ಆಯ್ತು, ಈಗ ಆಯ್ತು, ಕೇಳಿದ್ದೀರಿ ನೋಡಿ, ಅವ್ರು ಓಡೋಡಿಕೊಂಡು ಬರ್ತಾರೆ.